ಶೀಗೆಕಾಯಿ ಪುಡಿ ಅಥವಾ ಶೀಗೆಕಾಯಿ ಅಂತ ಏನು ನ್ಯಾಚುರಲಾಗಿ ಮರದಿಂದ ಬಿಟ್ಟಿರುತ್ತಲ್ವ ಶೀಗೆಕಾಯಿ, ಅದನ್ನು ನೀವು ಹಚ್ಕೊಂಡು ತುಂಬಾ ಬೆಟರು.
ಯೂಸ್ ಮಾಡಿ. ಚಿಪ್ಸಿಗಂತ ಹಣ್ಣು ತಿನ್ಬೇಕು ಜಾಸ್ತಿ, ಹಣ್ಣು ತರಕಾರಿ ಆಯಿತಾ. ಸಣ್ಣ ಮಕ್ಳಿಗಾಗಲಿ ಜಾಸ್ತಿ ಚಿಪ್ಸ್ ರೂಢಿ ಮಾಡಿಸ್ಬೇಡಿ. ಹಂಗೆ ಮಾಡಿದ್ರೆ ತಿಂದಿದ್ದೆಲ್ಲ ಹೋಗುತ್ತೆ. ಅಲ್ಲಿ ಕೆಲಸ ಮಾಡಿದ್ದೆತ್ತ ಅರ್ಧಂಬರ್ಧ ಕೆಲಸ ಮಾಡಿರ್ತೀವಿ. ನೀಟಾಗಿ ಒಂದು ಕೆಲಸನೇ ಶ್ರದ್ಧೆ ಭಕ್ತಿಯಿಂದ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಬೇಕು.
ಈ ಒಂದು ಲೆಂತಿ ಹೇರ್ನ ನಾನು ಯಾವ ರೀತಿ ಈ ಮಟ್ಟಿಗನಾಗಲಿ ನಂದೇ ಆಗಲಿ ಅಷ್ಟೊಂದು ನಾನು
ಮೆಂತ್ಯ ಬರುತ್ತಲ್ಲ, ಮೆಂತ್ಯದ ಕಾಳು, ಅದನ್ನ ನೆನೆಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ.
ಯಾವತ್ತೇ ಆಗಲಿ ಎಣ್ಣೆ ಹಚ್ಚಿದ್ರೆ ಮಾತ್ರ
ನನ್ನ ಕೇಶರಾಶಿಗಳು ಇಷ್ಟು ಬೆಳೆಯೋಕ್ಕೆ ಕಾರಣನೇ ನಮ್ಮಮ್ಮ.
ಬಿಟ್ಬಿಟ್ಟಿದೆ ಪಾಪ. ಇವಳು ಕೂಡ ನಮ್ಮಮ್ಮಗೆ ಎಷ್ಟು ಹೇಳೋದು ಬಿಡೋತ್ಲಾಗೆ ಅಂತ ಹೇಳ್ಬಿಟ್ಟು ಅವಳೇ ಹಚ್ಕೊತಾ ಇದ್ಲು. ಅವಾಗ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದು ಕೂದಲು ಅಂದರೆ ಹೇರಿಗೆ ಆಯಿಲ್ ಅಪ್ಲೈ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಹಾಗಾಗಿ ನಂಗೆ ಅಷ್ಟೊಂದು ಕುಡಿ ಇವತ್ತು ಹಿಡಿದ್ಬಿಟ್ಟೆ ಕಳ್ಳಿನ
ಏನಂದೆ ನೀನನ್ನ?
ಕಳ್ಳಿ
ಕಳ್ಳಿ ಅಂತಿ ನಿನ್ನ ಕಳ್ಳಿ ಅಂತಿ?
ಏ ಹೌದು
ಕಳ್ಳಿನ ಕರಡಿನ?
ಕಳ್ಳಿ.
Oh my god, this not fair.
Kallasipalya Puttur Sullia ಊರಲ್ಲಿ ನಂದಿ ನ್ಯೂಸು. ಚಾಲಕಿ ಅಯ್ಯ ಚಾಕೆತ್ತುತ್ತೀಯ ಹೋಗಯ್ಯ ಇಂದ ಲೂಸು ದಿಮಾಕು ಬಿಟಕು ಅಯ್ಯ ಆಮೇಲೆ ಸೊಂಟರ ದಾಳಿ ನಲ್ಲ ನಲ್ಲ ಮಂಡ್ಯದ ಬೆಲ್ಲ ನಲ್ಲ ನಲ್ಲ ಮಂಡ್ಯದ ಬೆಲ್ಲ
ಏನದು
ಚುಮ್ಮಂತ ಶೌಕ. ಹ್ಞೂ ಇದೆ. Hi friends, welcome back to my YouTube channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ.
ಇವಾಗೇ welcome ಮಾಡ್ತಿರೋದಾ?
ಎಸ್, No.
ಅವಳೇ ಮಾಡಿಲ್ಲ? Welcome back to our YouTube channel guys.
ಹಾಗೆ ದೀಪಾವಳಿ ಹೇಳು, ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
Deepavali ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಹೇಗೆ ಮಾಡಿದ್ರಿ ಎಲ್ಲರೂ ಹಬ್ಬ? ಕಮೆಂಟಲ್ಲಿ ತಿಳಿಸಿ. ನಾವು ಮಾತ್ರ ಸಿಂಪಲಾಗೇ ಮಾಡಿದ್ವಿ, ಏನಂತ ಅಂತ ಹಬ್ಬ ಮಾಡಿಲ್ಲ. ಹಬ್ಬ ಮಾಡಿಲ್ಲ ಅನ್ನೋದಕ್ಕಿಂತನ
ಏನು ಅದೇ ನೀವೇ ಫಿಲ್ ಇನ್ the blanks ನೀವೇ ಬರ್ಕೊಂಬಿಡ್ರಿ ಏನಾರು ಅಂತ.
ಇವಾಗ ನಿಮಗೆ ಅಂಥದ್ದು ಏನಿಲ್ಲ, ಅಂಥದ್ದೇನು ಮಾಡದೇ ಇರೋಂಥದ್ದೇನಿಲ್ಲ. ಖಂಡಿತ ನಾವು ಪ್ರತಿಯೊಂದೂ ಹಬ್ಬನ ಮಾಡ್ತೀವಿ, ಎಲ್ಲ ಹಬ್ಬ ಮಾಡ್ತೀವಿ. ಚೆನ್ನಾಗಿದ್ದೀವಿ ಲೈಫಲ್ಲಿ, ತುಂಬ ಚೆನ್ನಾಗಿದ್ದೀವಿ. ಕಲಸಿಪ ಕೂಕೋದು ಇಯರಿಂಗ್ ತುಂಬ ಚೆನ್ನಾಗಿ ಕಾಣ್ತಿದೆ ಅಲ್ವಾ ಫ್ರೆಂಡ್ಸ್? ನೋಡಿ ಇಯರಿಂಗ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ.
ಹ್ಞೂ ಚೆನ್ನಾಯ್ತಲ್ಲ. ಈ ಥರ ಹಚ್ಕೊಂಡು ಮಾಡೋದ್ರಿಂದ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡು, ವಾ ಸೂಪರಾಗಿ ಕಾಣುತ್ತೆ.
ಅಲ್ವಾ? I lashes ಥರ.
ನಾನು ಇದೆಲ್ಲ ಹಚ್ಚೋದೇ ಇಲ್ಲ ನೋಡಿ, ಎಷ್ಟು ಸಖತ್ತಾಗಿ ಕಾಣುತ್ತೆ. ಅದರಲ್ಲಿ ಒಂದು ಮಾಡ್ರನ್ ಡ್ರೆಸ್ ಸಿಗೋದಕ್ಕೂ ಸಖತ್ತಾಗಿ ಕಾಣುತ್ತೆ.
ಹ್ಞೂ ಹೌದು,
ಫ್ರೆಂಡ್ಸ್, ಇವಾಗ ನಾನೊಂಥರ ಲುಕ್ಕಲ್ಲಿ ಚೆನ್ನಾಗಿ ಕಾಣ್ತಿದೆಯಲ್ವ ನನ್ನ ಫೇಸು, ಎಲ್ಲ ಕಣ್ಣಿಗೆಲ್ಲ ಹಚ್ಚಿರೋಂಥದ್ದು. ಇಷ್ಟು ದಿನ ಕೂಕು ಹೇಳ್ಬೇಕಂದ್ರೆ ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಮಾಡುವಾಗ ಇಷ್ಟು ದಿನ ಅವಳು ಈ ಥರದ್ದೆಲ್ಲ ಹಚ್ತಾ ಇದ್ಲು. ಕೊಟ್ಟಿದ್ದೀನಿ ಐಲೈನರು, ಹೋಗಿ ಹಚ್ಕೊಂಬಾರಮ್ಮ ಅಂತ. ಹೋದ್ಲು ಕರಡಿ ಮುಂದೆ ಹಿಂಗೆ ಅಂದ್ಕೊಂಡು ಒಂದು ಹತ್ತು ನಿಮಿಷ ನಿಂತಿದ್ಲು. ಹಚ್ಕೊಂಡಿದ್ದಾಳೆ ಅಂತ ನಾನು ಬಂದು ಬಡಬಡೋಗಿ ನಾನು ಹಚ್ಕೊಂಡ್ಬಿಟ್ಟೆ. ಇವತ್ತೇ ಹಚ್ಚಿಲ್ಲ. ಪ್ರತಿಯೊಂದು ವೀಡಿಯೋದಲ್ಲೂ ನೋಡಿ ಅವಳು ಕಣ್ಣಿಗೆ ಐಲ್ಯಾಶಸ್ ಹಚ್ಚಿದ್ದಾಳೆ, ನಾನು ಹಚ್ಚಿಲ್ಲ. ಇವಳು ಹಚ್ಚಿರ್ತಾಳಲ್ಲ ನಾನು ಹಚ್ಚೋಣ ಅಂತೇಳ್ಬಿಟ್ಟು ಹಚ್ಚಿದ್ರೆ ಇವಳೇ ಇವತ್ತು ಹಚ್ಚಿಲ್ಲ. ನೋಡಿ ಅಬ್ಸರ್ವ್ ಮಾಡಿ, ಕಣ್ಣು ಕಪ್ಪಿಲ್ಲ ಇಲ್ಲಿ.
ನಾನಿದು ಬಟ್ಟೆ ಇಟ್ಕೊಂಬರಕ್ಕೆ ಹೋಗಿದ್ದೆ.
ಹಚ್ಚಿದಾಳೆ ಅಂದ್ಕೊಂಡೆ, ಚೆನ್ನಾಗಿ ಕಾಣೋದು ಹಚ್ಚಿದೆ. ನನಗೂ ಕೂಡ ತುಂಬಾ ಚೆನ್ನಾಗಿ ಕಾಣ್ತೈತೆ. Wow, super, wow. ಹಾಗೆ ಫ್ರೆಂಡ್ಸ್, ಇವತ್ತಿನ ಒಂದು ಇದರಲ್ಲಿ ಕೂಕುಗೆ ನಾನು ಹೇರ್ ಕೇರ್ ಎಣ್ಣೆನ ಹೇಗೆ ಅಪ್ಲೈ ಮಾಡ್ತೀನಿ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಎಣ್ಣೆನ
ಅದನ್ನು ಇವಾಗ ಶೇರ್ ಮಾಡ್ಕೊತೀವಿ. ಮುಂಚೆ ಒಂದಿನ ನಾವು ಮಾತಾಡಿದ್ವಿ ಕುತ್ಕೊಂಡು, ಅವತ್ತು ರೀಲ್ಸ್ ಮಾಡೋದಿನ ರೆಡಿಯಾಗಿ ರೆಡಿಯಾಗಿದ್ದು.
ಮೋಸ್ಟ್ಲಿ ಆ ಕ್ಲಿಪ್ಪಿಂಗ್ ಇದೆಯಲ್ಲ ಗೊತ್ತಿಲ್ಲ, ಬಟ್ ಇವಳಿಗೆ ಇವಳಿಗೆ ನಾನು ಇಷ್ಟೊಂದು ಹೇ ಲೆಂತಿ ಹೇರ್ ನನಗಿಲ್ಲ, ಆದರೆ ಬಟ್ ಇವಳಿಗಿದೆ.
ಏ ಇದೆ ಇದೆ, ನಾನು ನೋಡಿದ್ದೀನಿ.
ನಾನು ಈ ಹೇರ್ನ ಕಾಪಾಡಲಿಕ್ಕೆ ಎಷ್ಟು ಕಷ್ಟಪಟ್ಟಿದ್ದೀನಿ ಗೊತ್ತಾ? ನನ್ನ ಒಂದು ಕಷ್ಟನೇ ನಿಜವಾಗ್ಲೂ ಬೇಕಿದ್ರೆ ಅದು ನನ್ನ ಕಷ್ಟ ಇಲ್ಲ. ಅವಳು ಹಚ್ಕೊಂಡಿದ್ರು ನಾರ್ಮಲಾಗಿ ಅವಳ ನೆತ್ತಿ ಗುಣ ಹಂಗಿರುತ್ತೆ, ಅಥವಾ ಅವಳ ಒಂದು ಏನಂತಾರೆ ಜೀನ್ಸ್ ಅಂತಾರಲ್ಲ, ಆ ಮುಖಾಂತರ ಅವಳಿಗೆ ಕೂದಲು ಬಂದಿದೆ, ಹೇರ್ ತುಂಬ ಉದ್ದ ಇದೆ ಅಂತ ಅಂದರೆ ಎಣ್ಣೆ ಹಚ್ಚಿರು ಹಚ್ಚಿದ್ರು ಕೆಲವರು ಬಂದಿರುತ್ತೆ. ಬಟ್ ಆದರೆ ಹಂಗಲ್ಲ, ಒಂದು ಆರು ತಿಂಗಳು ನಾನು ಬಿಟ್ಟಿದ್ದೆ, ಹಚ್ಚೋದೇ ಬಿಟ್ಬಿಟ್ಟಿದ್ದೆ ಅಂತಂದರೆ ನಾನು ಬೇಕು ಅಂತ ಬಿಟ್ಟಿರಲಿಲ್ಲ. ಫ್ರೆಂಡ್ಸ್, ಏನಂದರೆ ಒಂದು ಆರು ತಿಂಗಳು ಯಾಕೋ ಹಿಂಗೆ ನಾನು ನೀನೇ ಹಚ್ಕೋ ಆಶಾ, ನಂಗೆ ತುಂಬ ಟಯರ್ಡ್ ಆಗುತ್ತೆ, ಎಲ್ಲ ಕೆಲಸ ಮಾಡಿ ಪ್ರತಿಯೊಂದರಲ್ಲೂ ನನಗೆ ನಿನಗೆ ಹೇರ್ ಕೂದಲು ಹಚ್ಚೋದಕ್ಕೆ ಸಾರಿ ಹೇರ್ಗೆ ಆಯಿಲ್ ಅಪ್ಲೈ ಮಾಡೋದಕ್ಕೆ ತುಂಬ ಟೈಮ್ ತಗೊಳುತ್ತೆ, ಹಾಗಾಗಿ ನಂಗೆ ಅಷ್ಟೊಂದು ಟೈಮ್ ಇಲ್ಲ, ನೀನೇ ಹಚ್ಕೋ ನೀನೇ ಹಚ್ಕೋ, ನೀನು ದೊಡ್ಡಳಾಗಿದೆಯಲ್ವ, ಇಷ್ಟು ದೊಡ್ಡಳಾಗಿದೆಯಲ್ವ, ನೀನೇ ನಿನ್ನ ಕೂದಲಿಗೆ ನೀನೇ ಎಣ್ಣೆ ಹಚ್ಕೊಳ್ಳೋದು ಕಲ್ತ್ಕೋಬೇಕು, ನನ್ನ ಮೇಲೆ ಡಿಪೆಂಡ್ ಆಗ್ಬಾರ್ದು ನನಗೆ ಆ ಥರ ಹೇಳ್ತಾ ಇದ್ದೆ ಅವಳಿಗೆ, ನೀನು ಹಚ್ಕೋದು ಕಲ್ತ್ಕೊ ಅಂತೇಳಿ ಬಿಟ್ಬಿಟ್ಟಿದ್ದೆ ಪಾಪ. ಇವಳು ಕೂಡ ನಮ್ಮಮ್ಮಗೆ ಎಷ್ಟು ಹೇಳೋದು ಬಿಡೋತ್ಲಾಗೆ ಅಂತ ಹೇಳ್ಬಿಟ್ಟು ಅವಳೇ ಹಚ್ಕೊತಾ ಇದ್ಲು. ಅವಾಗ ಎಷ್ಟು ಸಣ್ಣ ಆಗ್ಬಿಟ್ಟಿದ್ದು ಕೂದಲು ಅಂದರೆ ನಿಜವಾಗ್ಲೂ. ಆಮೇಲೆ ಗೊತ್ತಾಯಿತು, ಯಾವತ್ತೇ ಆಗಲಿ ಎಣ್ಣೆ ಹಚ್ಚಿದ್ರೆ ಮಾತ್ರ ಹಾಂ ಯಾವಾಗಲೇ ಆಗಲಿ ಬಗ್ದು ಬಗ್ದು ಹಚ್ಚೋದು, ಅದೆಷ್ಟೇ ಕಷ್ಟ ಆಗಿರಲಿ ಅದೆಷ್ಟೇ ದಿನಕ್ಕಾಗಿರಲಿ ನೀಟಾಗಿ ಬಗ್ದು ಬಗ್ದು ನಾನು ಯಾವ ರೀತಿ ಹಚ್ಚುತ್ತೀನಿ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ.
ಅಂದರೆ ರೂಟ್ಸಿಗೆಲ್ಲ ನೀಟಾಗಿ ಅದು ಆಫ್ ಆಯಿಲ್ ಅಪ್ಲೈ ಆಗುತ್ತೆ ಅಂತ.
ಹಾಂ, ಹಾಗಾಗಿ ಅದಕ್ಕೆ ನಾನು ಯಾವ ರೀತಿ ಇವಳಿಗೆ ಹೇರ್ನ ಅಪ್ಲೈ ಮಾಡ್ತೀನಿ, ಇವಳ ಒಂದು ಈ ಒಂದು ಲೆಂತಿ ಹೇರು ನೋಡಿ ಹೀಗಿದೆ, ಈ ಒಂದು ಲೆಂತಿ ಹೇರ್ನ ನಾನು ಯಾವ ರೀತಿ ಈ ಮಟ್ಟಿಗನಾಗಲಿ ನಂದೇ ಆಗಲಿ ಅಷ್ಟೊಂದಿಲ್ಲ ನಾನು ಕೂಡ, ಬಟ್ ಇವಳೆ ಚೆನ್ನಾಗಿ ಎಣ್ಣೆ ಎಲ್ಲ ಹಚ್ಚಿ ನೀಟಾಗಿ ಹೇರ್ ವಾಶ್ ಮಾಡಿ ನೀಟಾಗಿತ್ತು ಅಂತಂದರೆ ಹೇರ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಿದಾಗಿಂದ ಮತ್ತೆ ಚಿ ನೀಟಾಗಿ ಗ್ರೋತ್ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ಅದು ಹೇಗೆ ಏನು ಅಂತೇಳಿ ನಾನು ಈ ಒಂದು ವೀಡಿಯೋದಲ್ಲಿ ಇದನ್ನು ಶೇರ್ ಮಾಡ್ಕೊತಾ ಇದ್ದೀನಿ, ಹೋಗಿ ನೋಡ್ಕೊಂಡು ಬನ್ನಿ ಫ್ರೆಂಡ್ಸ್, ಓಕೆನಾ?
ಫ್ರೆಂಡ್ಸ್, ಇಲ್ಲಿ ನಾನು ಈ ಒಂದು ಆಯಿಲ್ ಏನಿದೆ ಅಲ್ವಾ, ತಲೆಗೆ ಹಚ್ಕೊಳ್ಳೋದು ಕೊಬ್ಬರಿ ಎಣ್ಣೆ, ಇದಕ್ಕೇನು ನಾನು ದಾಸವಾಳದ ಎಲೆ, ಕರಿಬೇವಿನ ಎಲೆ, ಈರುಳ್ಳಿ, ಈ ಥರ ರೋಸ್ಮೇರಿ, ಈ ಥರದ್ದು ಏನು ನಾನು ಏನು ಕುದಿಸಿ ಅಥವಾ ಮಿಕ್ಸ್ ಮಾಡಿ ಯಾವುದೇ ಥರದ ಒಂದು ಆಯಿಲ್ನ ನಾನು ನನ್ನ ಮಗಳಿಗೆ ಅಪ್ಲೈ ಮಾಡ್ತಾಯಿಲ್ಲ. ನ್ಯಾಚುರಲಾಗಿ ಏನು ಸಿಗುತ್ತಲ್ವ ಈ ಒಂದು ಪ್ಯಾರಾಚೂಟಲ್ಲಿ ನಾರ್ಮಲಾಗಿ ಎಲ್ಲರೂ ನ್ಯಾಚುರಲಾಗಿ ಏನು ಹಂಗೆ ಮನೇಲೇ ಹಾಕ್ಕೊತಾರಲ್ವ, ಏನು ಕುದಿಸಿ ಪದಿಸಿ ಅಥವಾ ಮಿಕ್ಸ್ ಮಾಡಿ ದಾಸವಾಳದ ಎಲೆ ಅದು ಇದು ಅಂತೆಲ್ಲ ಹೇಳಿ ಆ ಥರದ್ದೇನು ಎಣ್ಣೆ ಅಲ್ಲ. ಈ ಒಂದು ಪ್ಯಾರಾಚೂಟ್ ಎಣ್ಣೆನೇ ನಾನು ತೊಗೊಂಡ್ಬಿಟ್ಟು ನ್ಯಾಚುರಲಾಗಿ ಸಿಗೋಂಥ ಒಂದು ಕೊಬ್ಬರಿ ಎಣ್ಣೆ, ಪ್ಯೂರ್ ಕೊಬ್ಬರಿ ಎಣ್ಣೆ ಅಂತಲೇ ಹೇಳ್ಬೋದು. ಈ ಒಂದು ಎಣ್ಣೆನ ನಾನು ಈ ರೀತಿಯೇ ಹಚ್ಚೋಂಥದ್ದು. ಅಂದರೆ ಒಂದೊಂದು ಎಳೆನೂ ಕೂಡ ಬಗ್ದು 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 ಫುಲ್ ಕೂದಲಿಗೆ ಅಥವಾ ಫುಲ್ ಬುರುಡೆಗೆ ನೀಟಾಗಿ ಎಣ್ಣೆ ಅಪ್ಲೈ ಆಗಬೇಕು, ಆ ರೀತಿ ಎಣ್ಣೆ ಹಚ್ಚೋವಂಥದ್ದು. ಈ ರೀತಿ ನಾನು ಎಣ್ಣೆ ಹಚ್ಚೋದ್ರಿಂದನೇ ನಮ್ಮ ಆಶುನ ಕೂದಲು ಚೆನ್ನಾಗೇ ಅವು ಗ್ರೋತ್ ಕೂಡ ಆಗ್ತವೆ, ಲೆಂತಿನೂ ಕೂಡ ಬರುವಂಥದ್ದು. ಮತ್ತು ತಿರ್ಗಾ ಎಲ್ಲ ಹಚ್ಚಿದಾದ ನಂತರ ಕೂದಲಿಗೆ ಒಂದೊಂದು ಎಳೆಗೂ ಕೂಡ ನೀಟಾಗಿ ತುದಿವರೆಗೂ ಕೂಡ ಚಿಗುರು ಹೊಡಿತವೆ ಅಂತ ಹೇಳ್ತಾರಲ್ವ ಕೂದಲು, ಹಾಗೆ ಚಿಗುರು ಹೊಡಿದೇ ಇರೋ ಥರ ಫುಲ್ಲು ಆ ಕೂದಲಿಗೆಲ್ಲನೂ ತುದಿವರೆಗೂ ಕೂಡ ಎಣ್ಣೆನ ನೀಟಾಗಿ ಅಪ್ಲೈ ಮಾಡೋವಂಥದ್ದು. ನೆತ್ತಿಗೂ ಕೂಡ ಎಷ್ಟಾಗುತ್ತೋ ಅಷ್ಟು ನೆತ್ತಿಗೆ ಹಾಕ್ಬಿಟ್ಟು ಮಸಾಜ್ ಮಾಡೋವಂಥದ್ದು. ಈ ರೀತಿ ವೀಕ್ಲಿ ಒಂದು ಸಲನಾದರೂ ಕೂಡ ನೀಟಾಗಿ ಅದಕ್ಕೆ ಅಂತ ಟೈಮ್ ಕೊಟ್ಟು ನಾನು ನನ್ನ ಮಗಳಿಗೆ ಎಣ್ಣೆ ಅಪ್ಲೈ ಮಾಡೋವಂಥದ್ದು. ಹಾಗಾಗಿ ನಮ್ಮ ಆಶುನ ಕೂದಲು ಇಷ್ಟು ಚೆನ್ನಾಗಿರೋಂಥದ್ದು.
ಇದು ನನ್ನ ಪಾಲಿಗೆ ಅಮೃತನೇ. ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಟೇಸ್ಟ್ ಮಾಡಿದ್ರ ಯಾರಾದರೂ? ಯಾರೋ ತಿಂದು ನೋಡಿದ್ರ ವೀಲ್ಸ್ನ ಹೇಳಿದ್ನಲ್ಲ, ನಿಮ್ಮ ಸಣ್ಣ ಮಕ್ಳಿಗೆ ಯಾರನ್ನ ಕೊಡಿಸಿ ಸಖತ್ ಇಷ್ಟಪಟ್ಟು ತಿಂತಾರೆ. ಬಟ್ ಪದೇ ಪದೇ ಇದೇ ವೀಲ್ಸ್ ಬೇಕು ಚಿಪ್ಸ್ ಅಂತಾರೆ. ಬಟ್ ನನ್ನ ನನ್ನ ಆವಾಗ ಬೈಕೊಂಬಿಡ್ರಿ, ಓಕೆನಾ? ಏನು ಯಾರೋ ಅದೊಂದು ಚಿಪ್ಸ್ ಕೇಳ್ತಾ ಇರ್ತಾರೆ ಮಕ್ಕಳು, ಈ ಚಿಪ್ಸ್ ಯಾವ ಥರ ತೋರಿಸಿದ್ನು ಅನ್ನಂಗೆ ಆಗ್ಬಾರ್ದು ನಿಮಗಲ್ವೇ. ಅದಕ್ಕೆ ತಿನ್ನುವುದಿಲ್ಲವಾ?
ಕೊಡು ಎರಡು, ಯಾರು ಬೇಡ ಅಂತ ಒಂದೇ ಒಟ್ಟಿಗೆ ಏನೋ ಬಿದ್ದು ಸಾಕು ಅಂತ ಕಾಯ್ತಾ ಇದ್ದೀನಿ.
ಹಣ್ಣು ಚಿಪ್ಸು ಎರಡು ಒಟ್ಟೊಟ್ಟಿಗೆ ತಿನ್ನೋದಾ?
ಹ್ಞೂ ನಿನ್ನಂಗೆ
ಹೇಳು ಅದೇನು
ನಿನ್ನಂಗೆ ಕೂಡ ಏನು ಕೆಲಸ ಮಾಡ್ತಾ ಗೊತ್ತಾ? ಒಂದು ಕೆಲಸ ಕೊಟ್ಬಿಟ್ಟು ಅದು ಒಂದೇ ಕೆಲಸ ಮಾಡ್ತೈತೆ.
ಹಂಗೆ ಮಾಡಬೇಕು ಗೈಸ್.
ಪಾತ್ರೆ ತೊಳೆಯೋದೇ ಪಾತ್ರೆ ತೊಳಿತೈತೆ, ಅಡುಗೆ ಮಾಡೋದು ಅಡುಗೆ ಮಾಡ್ತೈತೆ. ತಿನ್ನೋಕ್ಕೂ ಕರು ತಿನ್ನೋಕ್ಕೆ ಕೂತಿರ್ತವೆ. ತಿನ್ನೋದು ಇಷ್ಟ ಆಗಿದ್ರು ಎಷ್ಟೇ ತಿಂದ್ರೂ ಅದಕ್ಕೆ ಕುಂತ್ಕೊಂಡು ತಿನ್ನಬೇಕು. ನಾವು ಹಂಗಲ್ಲ, ಇದು ತಿಂತ ತಕ್ಷಣ ಅವ್ರು ಪಾತ್ರೆ ತೊಳಿತಾ ಇರ್ತೀನಿ, ಅಡುಗೆನೂ ಮಾಡ್ತಾಯಿರ್ತೀನಿ.
ಹೌದು, ಹಂಗೆ ಮಾಡ್ರೆ ತಿಂದಿದ್ದೆಲ್ಲ ಹೋಗುತ್ತೆ. ಅಲ್ಲಿ ಕೆಲಸ ಮಾಡಿದ್ದೆತ್ತ ಅರ್ಧಂಬರ್ಧ ಕೆಲಸ ಮಾಡಿರ್ತೀವಿ. ನೀಟಾಗಿ ಒಂದು ಕೆಲಸನೇ ಶ್ರದ್ಧೆ ಭಕ್ತಿಯಿಂದ ನೀಟಾಗಿ ಅಚ್ಚುಕಟ್ಟಾಗಿ ಮಾಡಿ ಮುಗಿಸ್ಬೇಕು. This is my policy. ಹಿಂಗೆ ನಾವು
ಇವಳು ಬರೀ ಊಟಕ್ಕೆ ಅದು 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 ಗಣೇಶ ಆಗಿರೋದೇ ನನಗೆ ಅರ್ಧ
ಅಯ್ಯೋ ದೇವಾ, ಕ್ಯಾಮ್ರಾ ಆನ್ ಮಾಡಿಲ್ಲ.
ನಾಳೇನ ಜಾಸ್ತಿ ಇರ್ತವೆ.
ಎಷ್ಟೊಂದು ಸತಿ ಗಾಯ್ಸ್ ಎಷ್ಟು ಮಾತಾಡಿರ್ತೀವಿ, ಕ್ಯಾಮ್ರಾನೇ ಆನ್ ಮಾಡಿರಲ್ಲ.
ಹ್ಞೂ ಇನ್ನೊಂದು ವಿಷಯ ಏನಂತಪ್ಪ ಏನಂತಂದರೆ, ನಾನು ಚಿಪ್ಸ್ನ ರೆಫರ್ ಮಾಡ್ತಾಯಿದ್ದೀನಿ ಹಣ್ಣು ಹಿಡ್ಕೊಂಡು ಅಂತ ಬೇಜಾರು ಮಾಡ್ಕೋಬೇಡ್ರಿ. ನನಗೇನು ಇಷ್ಟ ಅದನ್ನು ಹೇಳಿದ್ದೀನಿ. ಚಿಪ್ಸಿಗೆ ಅಂತ ಹಣ್ಣು ತಿನ್ಬೇಕು ಜಾಸ್ತಿ, ಹಣ್ಣು ತರಕಾರಿ ಆಯಿತಾ. ಸಣ್ಣ ಮಕ್ಳಿಗಾಗಲಿ ಜಾಸ್ತಿ ಚಿಪ್ಸ್ ರೂಢಿ ಮಾಡಿಸ್ಬೇಡಿ.
This is her choice.
ನಾನು ನಾನೇನೋ ಹೇಳಿದ್ದೀನಿ ಅಂತ ಟೇಸ್ಟ್ ಮಾಡಿ ಅಂತ ಹೇಳಿದೆ ಅಷ್ಟೇ. ನೀವು ಇಷ್ಟ ಆದರೆ ತಿನ್ನಿ, ಜಾಸ್ತಿ ತಿನ್ನೋಕೆ ಹೋಗ್ಬಿಡ್ರಿ, ಯಾಕಂದರೆ ಇದು ಅಷ್ಟಾಗಿ ಒಳ್ಳೇದಲ್ಲ. ಚಿಪ್ಸು, ಕುರುಕುರು ತಿಂಡಿಗಳು, ಚಕ್ಲಿ, ಕೋಡ್ಬಳೆ, ಕುರ್ಕುರೆ ಇವೆಲ್ಲ, ನಿಪ್ಪಟ್ಟು ಇವೆಲ್ಲ ಎಣ್ಣೆಯಲ್ಲಿ ಕರೆದಿರೋಂಥ ಐಟಮ್ಸ್ ಯಾವೂ ಕೂಡ ಹೆಲ್ತಿಗೆ ಒಳ್ಳೇದಲ್ಲ. ನಮ್ ನನಗೂ ಗೊತ್ತು, ನಿಮಗೂ ಗೊತ್ತು. ಬಟ್ ಟೇಸ್ಟ್ ಚೆನ್ನಾಗಿದೆ ಅಂತ ಹೇಳಿದ್ದೀನಿ. ಯಾವನ್ನ ಟೈಮ್ ಪಾಸಿಗೆ ತಿನ್ನಬೇಕು, ಏನಾನ ಒಂಥರ ಸ್ಪೈಸಿಯಾಗಿ ಏನೋ ತಿನ್ನಬೇಕು ಅಂತ ಅಂದಾಗ ಟ್ರೈ ಮಾಡಿ. ಬಟ್ ನಾನು ಜಾಸ್ತಿ ಪ್ರಿಫರ್ ಮಾಡೋದೇ ಹಣ್ಣುಗಳು, ತರಕಾರಿಗಳು, ಓಕೆನಾ. ಈಗ ನಾನು ಜಸ್ಟ್ ಇವಾಗ ತಿಂತಿಲ್ಲ, ಬಟ್ ಸ್ವಲ್ಪ ತಿಂದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ತಿಂತೀನಿ.
ನಿಮಗೆ ಸೀರೆ ಉಟ್ಕೊಳ್ಳೋದು ಯಾರು ಹೇಳ್ಕೊಟ್ರು? ಹ್ಞೂ,
ಹ್ಞೂ ಹ್ಞೂ
ಯಾರು ನೋಡ್ಕೊಳ್ಕೊಂಡೆ? ನಿಮ್ಮ ಅಮ್ಮ ನೋಡ್ಕೊಳ್ಕೊಂಡ, ಟಿ ವಿ ನೋಡ್ಕೊಳ್ಕೊಂಡ?
ಮಾಮೂಲಿ ಉಟ್ಕೊಂಡಿದ್ದ, ಬೇರೆ ಉಟ್ಕೊಳ್ಳೋದು ನೋಡಿ ನಾನು ಟ್ರೈ ಮಾಡ್ದೆ, ನೀಟಾಗಿ ಬಂತು.
ನಮ್ಮ ಅಮ್ಮ ಉಟ್ಕೊಳ್ಳೋದು ನೋಡಿ ಕಲ್ತೇನೆ. ನೋಡಿ ಫ್ರೆಂಡ್ಸ್ ಹೆಂಗಿದ್ದಾಳೆ, ಬೇರೆ ನೋಡಿದಾವಂತೆ, ನಾ ಹೆಂಗೆ ಉಟ್ಕೊಳ್ಳೋದು?
ಅಂದರೆ ಹಂಗೆಲ್ಲ ಆಯಿತು. ಹ್ಞೂ ನೀನು ಉಟ್ಕೊಂಡು ನೋಡಿದ್ರೆ ಕಲ್ತಿದ್ದು.
ನೀನು ಈ ಕೇಶ ರಾಶಿಗೆ, ಕೇಶ ರಾಶಿ ಲಾಂಗ್ ಕೇಶ ರಾಶಿಗೆ ಏನಾದ್ರು ಟಿಪ್ಸ್ ಕೊಡು ನನಗೆ.
ನೀನೇ ಕೊಡ್ಬೇಕಾ?
ಹ್ಞೂ, ನನಗೆ ಕೊಡ್ತಿದ್ರು ವ್ಯೂವರ್ಸ್ಗಾದ್ರೂ ಕೊಡು, ಹೆಂಗೆ ನೀನು ಕೇಶ ರಾಶಿ ಉದ್ದು ಬೆಳೆಸಿದ್ಯ ಅಂತ.
ಅಮ್ಮನೇ ಇದು ಬೆಳೆಸಿರೋದು. ನನ್ನ ಕೇಶರಾಶಿಗಳು ಇಷ್ಟು ಬೆಳೆಯೋಕ್ಕೆ ಕಾರಣನೇ ನಮ್ಮಮ್ಮ. ನಮ್ಮಮ್ಮ ನಾನೇನು ಟಿಪ್ಸ್ ಕೇಳಿ ಟಿಪ್ಸ್ ಹೇಳಿ ಹೇಳು ಅಂದರೆ ಅಷ್ಟು ಕೇರ್ ಮಾಡಿರೋದು. ಟೈಮ್ ಟು ಟೈಮ್ ಆಯಿಲ್ ಹಚ್ಚೋದು, ನೀಟಾಗಿ ಮಸಾಜ್ ಮಾಡೋದು, ಅವ್ರ ಬಗ್ಗೆ ಕೇರ್ ತಗೊಳೋದೆಲ್ಲ ನಮ್ಮಮ್ಮನೇ. ಸೊ ಅದರಿಂದ ನಮ್ಮ ಹೇರು ಈ ಥರ ಲೆಂತ್ ಇದ್ದಾವೆ. ಟಿಪ್ಸ್ಗೆ ಏನು ಕೊಡಬೇಕು ಅಂದರೆ, ನ್ಯಾಚುರಲ್ಲೇ ವಾರಕ್ಕೆ ಎರಡು ಸತಿ ಹೆಡ್ ಬಾತ್ ಮಾಡ್ಕೊಳ್ಳಿ, ನೀಟಾಗಿ ತಲೆ ತೊಳ್ಕೊಬೇಕು. ಆಮೇಲೆ ಟೂ ಟೈಮ್ಸ್ ಫಸ್ಟು ನೀವು ಏನು ಸ್ನಾನ ಮಾಡ್ತೀರಾ, ತಲೆ ಸ್ನಾನ ಮಾಡೋ ಮಾಡೋಕ್ಕಿಂತ ಮುಂಚೆ ಚೆನ್ನಾಗಿ ಎಣ್ಣೆ ಹಚ್ಬೇಕು. ಒನ್ ಅವರ್ ಎರಡು ಅವರ್ ಬಿಟ್ಟರೆ ಚೆನ್ನಾಗಿ, ಆವಾಗ ನೆಕ್ಸ್ಟು ತಲೆ ಸ್ನಾನ ಮಾಡಿದಾಗ ಚೆನ್ನಾಗಿ ಸ್ಮೂತು ಆಗ್ತವೆ, ಹೇರ್ ಕೂಡ ಗ್ರೋತ್ ಆಗೋಕ್ಕೆ ಈಸಿ ಆಗುತ್ತೆ. Oil must and should apply ಮಾಡಲೇಬೇಕು. ಆಮೇಲೆ ನಾನು ಅಷ್ಟೇ ಮಾಡೋದು, ನೀಟಾಗಿ ಎಣ್ಣೆ ಹಚ್ತೀನಿ, ಅಮ್ಮ ನೀಟಾಗಿ ಎಣ್ಣೆ ಹಚ್ತಾರೆ, ನೀಟಾಗಿ ತಲೆ ಹೇರ್ ವಾಶ್ ಮಾಡ್ಕೊತೀನಿ ಅಷ್ಟೇ. ಅದರಿಂದ ಇಷ್ಟು ಬೆಳೆದಿದ್ದಾವೆ ಅಷ್ಟೇ. ಆಯಿಲ್ ಅಪ್ಲೈ ಮಾಡಿ ನೀಟಾಗಿ ಅಂತ ಹೇಳ್ತೀನಿ, ಮೇನ್ ಇಂಪಾರ್ಟೆಂಟ್ ಅದೇ. ಡ್ಯಾಂಡ್ರಫ್ ಏನೋ ಆಗಿದ್ದರೆ ಒಂದು ಪಕ್ಷ ಮೆಂತ್ಯ ಬರುತ್ತಲ್ಲ, ಮೆಂತ್ಯದ ಕಾಳು, ಅದನ್ನ ನೆನೆಹಾಕ್ಬಿಟ್ಟು ಮಿಕ್ಸಿಗೆ ಹಾಕಿ ನೀಟಾಗಿ ಅಪ್ಲೈ ಮಾಡಿ ಒನ್ ಅವರ್ ಬಿಟ್ಟು ನೀಟಾಗಿ ಹೆಡ್ ವಾಶ್ ಮಾಡ್ಕೊಳ್ರಿ. ಅವಾಗ ಡ್ಯಾಂಡ್ರಫ್ ಹೋಗುತ್ತೆ, ನೀಟಾಗಿ ಕೂದಲು ಕೂಡ ಬೆಳೀತವೆ. ಮಸ್ಟ್ ಆ್ಯಂಡ್ should ಇನ್ನೊಂದೇನು ಗೊತ್ತಾ, ಜಾಸ್ತಿ ಕೆಮಿಕಲ್ ಇರೋಂಥದ್ದು ಶಾಂಪೂನ ಯೂಸ್ ಮಾಡಬೇಡಿ. ಆಲ್ಮೋಸ್ಟ್ ಎಲ್ಲ ಕೆಮಿಕಲ ಇರೋದೇ ಇದೆ ಇವಾಗಲೂ ಕೂಡ ಸಿಗೋದೆಲ್ಲ ಮಾರ್ಕೆಟಲ್ಲಿ ಅದೇನೆ. ಆದರೂ ಕೂಡ ನಾನೇ ರೆಫರ್ ಮಾಡೋದಂದರೆ ಕಾರ್ತಿಕ್ ಶಾಂಪು ಬರುತ್ತಲ್ಲ, ಅದು ಅಷ್ಟಾಗಿ ಕೆಮಿಕಲ್ ಇರಲ್ಲ, ಪುಡಿ ಬರುತ್ತಲ್ಲ ಕಾರ್ತಿಕ್ ಪುಡಿ, ಅದರಲ್ಲಿ ಅದನ್ನು ಯೂಸ್ ಮಾಡೋಕೆ ಟ್ರೈ ಮಾಡಿ. ಆದಷ್ಟು ನಾನ್ ಕೆಮಿಕಲ್ ಇರೋಂಥ ಶಾಂಪೂನ ಯೂಸ್ ಮಾಡಿ.
ಶೀಗೆಕಾಯಿ ಪುಡಿ ಅಥವಾ ಶೀಗೆಕಾಯಿ ಅಂತ ಏನು ನ್ಯಾಚುರಲಾಗಿ ಮರದಿಂದ ಬಿಟ್ಟಿರುತ್ತಲ್ವ ಶೀಗೆಕಾಯಿ, ಅದನ್ನು ನೀವು ಹಚ್ಕೊಂಡು ತುಂಬಾ ಬೆಟರು. ನಾನು ಅದಕ್ಕೋಸ್ಕರ ಅದು ಸಿಗೋದಿಲ್ಲೆಲ್ಲ ಡೌಟ್ ಅಲ್ವಾ, ಹಾಗಾಗಿ ಶೀಗೆಕಾಯಿ ಪುಡಿ ಯೂಸ್ ಮಾಡ್ತೀನಿ ಬಿಟ್ಟರೆ ಯಾವುದೇ ಕಾರಣಕ್ಕೂ ಶಾಂಪು ಯೂಸ್ ಮಾಡಲ್ಲ. ಯಾಕಂದರೆ ತುಂಬ ಹೇರ್ ಫಾಲ್ ಆಗ್ತಾ ಇತ್ತಲ್ವ, ಹಾಗಾಗ್ಬಿಟ್ಟು ನಾವು ಯೂಸ್ ಮಾಡೋದು ಯಾವುದೇ ಒಂದು ಶಾಂಪು ಯೂಸ್ ಮಾಡೋದಿಲ್ಲ. ನಾವು ಸುಮಾರು ಹತ್ತೆರಡು ವರ್ಷದ ಮೇ ಒಂದು ಹದಿಮೂರು ಹದಿನಾಲ್ಕು ವರ್ಷದ ಮೇಲೆ ಆಗೋಯ್ತು ನಾವು ಕಾರ್ತಿಕ್ ಶಾಂಪು ಅಥವಾ ಕಾರ್ತಿಕ್ ಪುಡಿನೇ ನಾವು ಯೂಸ್ ಮಾಡ್ತಿರೋದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಕಾರ್ತಿಕ್ ಶಾಂಪುಗಿಂತ ಕಾರ್ತಿಕ್ ಪುಡಿ ತುಂಬ ವರ್ಷದಿಂದ ಯೂಸ್ ಮಾಡ್ತಿರೋಂಥದ್ದು. ಕಾರ್ತಿಕ ಒಂದು ಒಂದು ಪ್ರಾಡಕ್ಟೇ ನಾವು ಯೂಸ್ ಮಾಡಿರೋಂಥದ್ದು. ಬಟ್ ಶೀಗೆಕಾಯಿ ಪುಡಿನೇ ನಾವು ಜಾಸ್ತಿ ಯೂಸ್ ಮಾಡೋಂಥದ್ದು. ಅದಕ್ಕೆ ಅವಳು ಹೇರ್ ಹಂಗಿರೋದು ಚೆನ್ನಾಗಿ.
ಆಮೇಲೆ ಹಣ್ಣು, ತರಕಾರಿ, ಸೊಪ್ಪು ಅಂತ ಚೆನ್ನಾಗಿ ತಿನ್ನಿ. ಕಾಳು ಅದೆಲ್ಲ ಒಳ್ಳೆ ಅಂಶಗಳಿರ್ತವೆ, ಐರನ್ ಕಂಟೆಂಟ್ ಇರುತ್ತೆ. ಹೇರ್ ಬೆಳೆಯೋಕ್ಕೆ ಮೇಯ್ನಾಗಿ ಬೇಕಾಗಿ ನನಗೆ ಗೊತ್ತಿರೋ ಮಟ್ಟಿಗೆ ಐರನ್ ಬೇಕು ಅಂತ ಹೇಳ್ತಾರೆ. ಆದರೆ ಅದು ಸಿಗೋದು ನುಗ್ಗೆ ಸೊಪ್ಪಲ್ಲಿ ಸಿಗುತ್ತೆ. ನುಗ್ಗೆ ಸೊಪ್ಪು ಚೆನ್ನಾಗಿ ತಿನ್ನಿ, ಕಾಳು, ಆಮೇಲೆ ಮೊಳಕೆ ಹುಳಿ ಕಾಳು, ಆ ಥರದವು ತರಕಾರಿ ಹಣ್ಣುಗಳನ್ನ ಚೆನ್ನಾಗಿ ತಿನ್ನಿ.
ಮೊಳಕೆ ಹುಳಿಕಾಳು, ತರಕಾರಿ, ಸೊಪ್ಪು, ಹಣ್ಣು.
ಆದರೆ ನಾವು ಒಳಗಿಂದ ನರಿಶ್ ಆಗಿ ನಾವು ಚೆನ್ನಾಗಿ ಕೂದಲು ಬೆಳೆಯೋದಕ್ಕೆ ಸಹಾಯ ಆಗುತ್ತೆ.
ಹೌದು,
ಅಷ್ಟೇ ಬಲ್ಲೆ ನನಗೆ ಗೊತ್ತಿರೋ ಮಟ್ಟಿಗೆ.
ಹೇರ್ ತಿನ್ನಿದ್ರು ಕೂಡ ತಿಕ್ಕಾಗಲಿಕ್ಕೆ ಲಾಂಗ್ ಲಾಂಗ್ ಬೆಳೆಯೋದಿಲ್ಲ. ಯಾಕಂದರೆ ನನ್ನ ಹೇರು ಅಷ್ಟೇ, ಏನು ಎಷ್ಟೇ ಕಷ್ಟಪಟ್ಟರು ಲಾಂಗ್ ಹೇರ್ ಆಗೋದಿಲ್ಲ. ಆದರೆ ಅಮ್ಮಮ್ಮಂದು ಇಷ್ಟಿರುತ್ತೆ, ಇದು ತಿಕ್ಕಾಗ್ಬೋದು ಕಷ್ಟಪಟ್ಟು ಏನಾದ್ರು ಅದು ಇದು ತಿಂದು ಚೆನ್ನಾಗಿ ಆಯಿಲೆಲ್ಲ ಅಪ್ಲೈ ಮಾಡಿ ವೀಕ್ಲಿ ತ್ರೀ ಟೈಮ್ಸ್ ಅಂತೂ ಟೂ ಅಥವಾ ತ್ರೀ ಟೈಮ್ಸ್ ಅಂತೂ ನಾವು ಮಿಸ್ ಮಾಡದೆ ಅಪ್ಲೈ ಅಪ್ಲೈ ಮಾಡೋದ್ರಿಂದ ಅಟ್ಲೀಸ್ಟ್ ಕನಿಷ್ಠ ಪಕ್ಷ ಎರಡು ಸಲನಾದರೂ ನಾವು ತಲೆಗೆ ಅಪ್ಲೈ ಮಾಡೋದ್ರಿಂದ ಹೇರು ತುಂಬ ಚೆನ್ನಾಗಿ ಗ್ರೋತು ಆಗುತ್ತೆ, ತಿನ್ನ ತಿಕ್ಕಾಗೂ ಇರುತ್ತೆ. ತಿನ್ನಂತೂ ಆಗಲ್ಲ, ತಿನ್ನಿದ್ದು ತಿಕ್ಕಾಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಬಟ್ ಲಾಂಗ್ ಆಗದೆ ಇರೋರಿಗೂ ಕೂಡ ಲಾಂಗ್ ಬೆಳೆಯುತ್ತಪ್ಪ, ಆದರೂ ಕೂಡ ಹೇರ್ ಫಾಲ್ ಆಗ್ತಾ ಇದೆ. ಏನು ಮಾಡೋದು ಇದಕ್ಕೆ ಅಂತಂದರೆ ಅವ್ರು ಚೆನ್ನಾಗಿ ನಮ್ಮ ಆಶಾ ಏನು ಹೇಳಿದ್ಲಲ್ವ, ಇದನ್ನೆಲ್ಲ ನೀವು ಟ್ರೈ ಮಾಡಿದರೆ ದಪ್ಪನೂ ಆಗುತ್ತೆ, ಉದ್ದನೂ ಬೆಳೆಯುತ್ತೆ. ಅದು ಆ ರೀತಿಯೇ ಅವಳು ಕೂದಲು ಹೇರ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋವಂಥದ್ದು. ಬಟ್ ನೀವು ಏನೇ ಮಾಡಿ ಏನೇ ಬಿಡಿ, ಹೇರ್ ಹೇರಿಗೆ ಮಾತ್ರ ಆಯಿಲ್ ಅಪ್ಲೈ ಮಾಡೋದು ಮಾತ್ರ ಬಿಡಬೇಡಿ. ತುಂಬ ಚೆನ್ನಾಗಿ ಗ್ರೋತ್ ಆಗಬೇಕು ಅಂತಂದರೆ ಅಪ್ಲೈ ಹೇರ್ ಹಪ್ ಹೇರಿಗೆ ಆಯಿಲ್ ಅಪ್ಲೈ ಮಾಡಲೇಬೇಕು ಮೇಯ್ನ್. ಫ್ರೆಂಡ್ಸ್, ನೋಡ್ಕೊಂಬಂದ್ರಿ ಅಲ್ವಾ ಆಶನ ಒಂದು ಕೂದಲಿಗೆ ನಾನು ಎಣ್ಣೆನ ಹೇಗೆ ಹಚ್ತೀನಿ ಅಂತೇಳಿ ತಕ್ಕ ಮಟ್ಟಿಗೆ ಸ್ವಲ್ಪ ಮಟ್ಟಿಗೆ ನಾನು ವೀಡಿಯೋ ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಹೇಗೆ ಅದನ್ನು ಕೂದಲನ್ನ ನಾವು ಹೇಗೆ ಕಾಪಾಡ್ಕೋಬೋದು, ತುಂಬಾ ಹೇರ್ ತಿನ್ನಾಯಿತು ಅಂತಂದರೆ ಅದನ್ನು ತಿಕ್ ಮಾಡಲಿಕ್ಕೆ ಹೇಗೆ ಅಂತಂದರೆ ದಪ್ಪ ಮಾಡಲಿಕ್ಕೆ ಹೇಗೆ ನಾವು ಏನೇನೆಲ್ಲ ತಿಂತೀವಿ ಅಥವಾ ಏನೇನೆಲ್ಲ ತಿನ್ಬೋದು. ನಿಜವಾಗ್ಲೂ ಮೊಟ್ಟೆ ತಿನ್ನೋದ್ರಿಂದ ಹೇರು ಫಟಾಫಟ್ ಅಂತ ಹೇರು ಫಾಲ್ ಆಗೋವಂಥದ್ದು ಸ್ಟಾಪ್ ಆಗಿಬಿಡುತ್ತೆ. ನಿಜವಾಗ್ಲೂ ನಾನು ಕೂಡ ಹಾಗೇನೆ ಮೊಟ್ಟೆ ತಿಂದರೆ ಮಾತ್ರ ಹೇರ್ ಫಾಲ್ ಆಗೋದು ತಕ್ಷಣಕ್ಕೆ ನಿಂತೋಗ್ಬಿಡುತ್ತೆ. ಹಾಗಾಗಿ ನಾನು ವೀಕ್ಲಿ ಒಂದು ಟೂ ತ್ರೀ ಟೈಮ್ಸ್ ಆದರೂ ಮಿನಿಮಮ್ ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ ಈಗ ಒಂದು ಮಂತಿಂದನೂ ಕೂಡ, ಓಕೆನಾ. ಅದಕ್ಕೆ ನಾನು ಸ್ವಲ್ಪ ಕೂದಲು ಇವಾಗ ಸ್ವಲ್ಪ ಮಟ್ಟಿಗೆ ದಪ್ಪಾಗಿದ್ದಾವೆ. ನಾನು ಹುಟ್ಟಾಣಿಕೆಯಿಂದನೂ ಕೂಡ ನನ್ನ ಒಂದು ಹೇರ್ ಹೀಗೆ ಇರೋವಂಥದ್ದು, ತುಂಬಾ ತೆಳ್ಳಗಿರ್ತವೆ, ಇದ್ದಕ್ಕಿದ್ದಂಗೆ ದಪ್ಪ ದಪ್ಪ ಉದುರ್ತವೆ, ಇದ್ದಕ್ಕಿದ್ದಂಗೆ ಸ್ಟಾಪ್ ಆಗಿಬಿಡ್ತವೆ. ಹಾಗಾಗಿ ನಾನು ಕೂದಲು ಇಷ್ಟೇನೆ. ಬಟ್ ಅದು ನಮ್ಮ ಆಶೆ ನಾವು ಏನಿಲ್ಲ ಪರವಾಗಿಲ್ಲ, ಅವಳು ಮೊಟ್ಟೆನೂ ತಿಂತಿರ್ತಾಳೆ, ಅವಳು ಒಂದು ನೆತ್ತಿ ಗುಣನೇ ಹಾಗಿದೆ, ಚೆನ್ನಾಗಿದೆ. ಅದನ್ನು ನಾವು ಹಾಗೆ ಕಾಪಾಡ್ಕೋಬೇಕು ಅಂತಂದರೆ ನಾನು ಈ ರೀತಿ ಯಾವಾಗಲೂ ನಾನು ಎಣ್ಣೆನ ಅಪ್ಲೈ ಮಾಡುವಂಥದ್ದು. ಹಾಗಾಗಿ ನಿಮಗೂ ಕೂಡ ಹೇರಿಂದ ಏನಾದರೂ ಸಮಸ್ಯೆ ಇತ್ತು ಅಂದರೆ ಯಾವ ರೀತಿ ಎಣ್ಣೆ ಹಚ್ಕೋಬೋದು ಅಂತ ನನಗೆ ತಿಳಿದಿರೋಂಥ ಮಟ್ಟಿಗೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರೋಂಥದ್ದು.
ನಮಗೆ ಎಷ್ಟು ಗೊತ್ತು ಅಷ್ಟು ಇನ್ಫಾರ್ಮೇಷನ್ ಶೇರ್ ಮಾಡಿದ್ದೀವಿ.
ಹಾಂ,
ಇದಕ್ಕಿಂತ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಇದು ಇನ್ಫಾರ್ಮೇಷನ್ ಗೊತ್ತಿತ್ತು ಅಂದರೆ ಅದನ್ನು ಕೂಡ ಅಳವಡಿಸ್ಕೊಳ್ಳಿ.
ನಾವು ಹೇರಿಗೆ ಇಷ್ಟನ್ನು ಮನೆಯಲ್ಲೇ ಟ್ರೀಟ್ಮೆಂಟ್ ಆಗಿ ಮನೆಯಲ್ಲೇ ನಮ್ಮ ಕೈಯಲ್ಲೇ ಇರುತ್ತೆ. ಮನೆಯಲ್ಲಿರೋಂಥ ಐಟಮ್ಸೇ. ಈಗ ಮೆಂತೆ ಗೊತ್ತು, ಮೆಂತೆ ಮನೆಯಲ್ಲೇ ಇರುತ್ತೆ. ಆಬ್ವಿಯಸ್ಲಿ ಮನೇಲಿ ಎಲ್ಲರ ಮನೇಲೂ ಮೆಂತೆ ಇದ್ದೇ ಇರುತ್ತೆ. ಪ್ರತಿಯೊಂದು ಈ ಸಾಂಬಾರು ಪುಡಿ ಮಾಡ್ತೀವಲ್ಲ, ಅದಕ್ಕೆ ಮೆಂತೆ ಮೆಂತೆಗಳು ಹಾಕಲೇಬೇಕು. ಅದಕ್ಕೊಂದು ದೋಸೆಗೂ ಹಾಕ್ಲೇಬೇಕು ಅಲ್ವಾ?
ದೋಸೆಗೂ ಹಾಕ್ಲೇಬೇಕು.
ಉಪ್ಪಿನಕಾಯಿಗಂತೂ ಮೆಂತೆ ಕಾಳಲ್ಲಿ ಉಪ್ಪಿನಕಾಯಿ ಯಾರು ಮಾಡ್ತಾರೆ ಅಲ್ವಾ? ಹಂಗಾಗ್ಬಿಟ್ಟು ಮೆಂತೆ ಮನೆಯಲ್ಲೇ ಇರುತ್ತೆ. ಅದೇ ಆ ಮೆಂತೆ ಹಚ್ಕೊಳ್ಳೋದ್ರಿಂದನೂ ಕೂಡ ಹೇರು ಫ ಹೇರ್ ಡ್ಯಾಂಡ್ರ ಇಲ್ಲಿ ಡ್ಯಾಂಡ್ರಫ್ ಆಗೋದು ಕೂಡ ಕಂಟ್ರೋಲ್ ಮಾಡ್ಬೋದು. ಹೇರ್ ಕೂಡ ಸ್ಮೂತ್ ಆಗ್ತವೆ, ಚೆನ್ನಾಗಿ ಬೆಳೀತವೆ ಕೂಡ. ಓಕೆನಾ? ನೀವು ಕೂಡ ಇವನ್ನೆಲ್ಲ ಟ್ರೈ ಮಾಡಿ. ಯಾರಿಗಾದ್ರೂ ಹೇರಿಂದ ಏನಾದರೂ ಪ್ರಾಬ್ಲಮ್ ಇತ್ತು ಅಂತಂದರೆ ಟ್ರೈ ಮಾಡ್ಬೋದು. ಹಾಗಾಗಿ ಪರವಾಗಿಲ್ಲ, ಇದ್ದಿದ್ದರಲ್ಲೇ ನಾನು ಸ್ವಲ್ಪ ತಿಕ್ಕಾಗ್ತಾ ಇರ್ತೇವೆ, ತಿನ್ನಾಗ್ತಾ ಇರ್ತೇವೆ, ಹಿಂಗೆ ಆಗ್ತಾ ಇರ್ತೇವೆ ಬಿಟ್ಟಂಗೆಲ್ಲ. ಅಂದರೆ ನಾನು ಸ್ವಲ್ಪ ದಿನ ಕಂಟಿನ್ಯೂ ಮಾಡಿರ್ತೀನಿ, ಅದು ಬಿಟ್ಬಿಡ್ತೀನಿ. ಹಂಗೆಲ್ಲ ಇವೆಲ್ಲ ಪ್ರಾಬ್ಲಮ್ ಸ್ಟಾರ್ಟ್ ಆಗ್ತಾ ಇರ್ತವೆ. ಬಿಡೋಕೆ ಹೋಗ್ಬಾರ್ದು, ಯಾಕಂದರೆ ನಂದು ಒಂದೇ ಕೆಲಸ ಅಲ್ಲ, ಮನೆಯಲ್ಲೆಲ್ಲ ನೋಡ್ಕೋಬೇಕು, ಹೊರಗಡೆಯಿಂದ ತೊಗೊಂಬರ್ಬೇಕು, ಮತ್ತು ಅಡುಗೆ, ಈ ಯೂಟ್ಯೂಬು, ಶಾರ್ಟ್ಸು, ರೀಲ್ಸು, ವೀಡಿಯೋಸ್ ಇವೆಲ್ಲ ಇರ್ತವೆ. ಅವು ಸುಮ್ಮನೆ ಅಲ್ಲ, ಸಾಮಾನ್ಯನೇ ಅಲ್ಲ. ಅಬ್ಬಬ್ಬಬ್ಬ ಭಗವಂತ, ಇಷ್ಟು ಅಷ್ಟು ಈಸಿ ಇಲ್ಲ ಯೂಟ್ಯೂಬ್ ಮಾಡೋದು, ರೀಲ್ಸ್ ಮಾಡೋದು, ಶಾರ್ಟ್ಸ್ ಹಾಕೋದು, ಫೇಸ್ಬುಕ್ಕಿಗೂ ಹಾಕೋಂಥದ್ದು ಅವು ಅಷ್ಟೆಲ್ಲ ಇಲ್ಲ. ನಾವು ನೋಡಿ ಇವತ್ತು ಇಷ್ಟೆಲ್ಲ ಮಾತಾಡ್ತಾ ಇದ್ದೀನಿ, ಫೇಸ್ಬುಕ್ಕಿಗೆ ಇವತ್ತು ವೀಡಿಯೋನೇ ಅಪ್ಲೋಡ್ ಮಾಡಿಲ್ಲ. ಹಿಂಗೆ ಒಂದು ಒಂದು ಯಾವುದಾದ್ರೂ ಒಂದು ಬಿಟ್ಬಿಟ್ಟಿರ್ತೀನಿ, ಇಲ್ಲ ಯೂಟ್ಯೂಬ್ಗೆ ಶಾರ್ಟ್ಸ್ ಅಪ್ಲೋಡ್ ಮಾಡಿ ಬಿಟ್ಬಿಟ್ಟಿರ್ತೀನಿ. ಅಷ್ಟು ನಮಗೆ ಟೈಮ್ ಶಾರ್ಟೇಜ್ ಆಗಿರುತ್ತೆ. ಅಂಥದ್ರಲ್ಲಿ ಇವೆಲ್ಲ ಮಾಡ್ಕೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ನಾನು ಇದಕ್ಕೂ ಕೂಡ ಅಷ್ಟೇ ಬಂಗಿಗೆ ರೆಗ್ಯುಲರಾಗಿ ಹಚ್ತಾ ಬಂದೆ ಈ ಒಂದು ಆರು ಏಳು ದಿನದಿಂದ. ಇಲ್ಲ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಗೆ ಇರುತ್ತೆ ಹೇರುಪೇರು ಅನ್ನೋದು. ನೀವು ಮನೆಯಲ್ಲಿ ಏನೂ ಸಮಸ್ಯೆ ಇಲ್ಲ, ನೀವು ಆರಾಮ ಇದ್ದು ಆರಾಮ್ಸೆ ಇದ್ದೀರಾ ಅಂತಂದರೆ ಇವನ್ನೆಲ್ಲ ನೀವು ಅಳವಡಿಸ್ಕೋಬೋದು. ಹೇರ್ಗೆ ಒಳ್ಳೆ ಮನೆಯಲ್ಲಿ ಒಳ್ಳೆ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು, ಮನೆ ಮದ್ದು ಅಂತಲೇ ಹೇಳ್ಬೋದು.
ಮನೆ ಮದ್ದು.
ಓಕೆನಾ? ಹಾಗೆ ಇವತ್ತಿನ ಒಂದು ವೀಡಿಯೋದಲ್ಲಿ ಯಾವುದೇ ಒಂದು ರೆಸಿಪಿ ಇಲ್ಲ. ಯಾಕೆ ಅಂತಂದರೆ ಇದೇ ಲೆಂತಿ ಆಗ್ಬಿಡ್ಬು ಲೆಂತಿ ಆಗ್ಬಿಡುತ್ತೆ. ಇದರೊಳಗೆ ಒಂದು ರೆಸಿಪಿ ಹಾಕ್ಬಿಟ್ಟು ಮೆಸ್ಸಿ ಮಾಡೋದು ಬೇಡ ಅಂತ ಸಿಂಪಲಾಗಿ ಇವತ್ತು ಏನಾದರೂ ಒಂದು ಅಡುಗೆ ಮಾಡಿದರೆ ಆ ಒಂದು ರೆಸಿಪಿ ಹಾಕ್ತಿರ್ ಹಾಕಿರ್ತೀನಿ. ಏನಾದರೂ ಪಲ್ಯ ಮಾಡಿದರೆ ಇವತ್ತು ಹೇರ್ ಬಗ್ಗೆ ಹೇಳಿದ್ದೀನಿ, ಹೀಗೆ ಬಂಗು ಬಗ್ಗೆ ಏನಾದರೂ ಅಥವಾ ನನ್ನ ಒಂದು ಮುಖಕ್ಕೆ ಏನಾದರೂ ಅಥವಾ ಸ್ಕಿನ್ ಕೇರ್ ಮಾಡ್ತಾಯಿದ್ರೆ ಅದ್ರ ಬಗ್ಗೆ ಒಂದು ವೀಡಿಯೋ ಮಾಡಿರ್ತೀನಿ. ಎಲ್ಲ ಮೆಸ್ಸಿ ಮಾಡಿ ಎಲ್ಲ ಬೋಜ್ ಮಾಡಿ ಹಾಕೋದಕ್ಕೆ ಆಗೋದಿಲ್ಲ. ಹಾಗಾಗಿ ಯಾಕಂದರೆ ಎವ್ರಿ ಡೇ ಆಗ್ತಾ ಇರೋದ್ರಿಂದ ಒಂದೊಂದೇ ಒಂದೊಂದೇ ಟಾಪಿಕ್ ತೊಗೊಂಡು ನಾನು ವೀಡಿಯೋ ಮಾಡೋಂಥದ್ದು. ಹಾಗಾಗಿ ನನ್ನ ಒಂದು ವ್ಲಾಗಲ್ಲಿ ನಿಮಗೇನಾದರೂ ಬೋರ್ ಅನಿಸಿದರೆ ದಯವಿಟ್ಟು ಕ್ಷಮೆ ಇರಲಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಉಪಯುಕ್ತಕರವಾಗಿದೆ ಅಂತ ಭಾವಿಸ್ತಾ, ಈ ವಿಡಿಯೋ ನಿಮಗೆ ಸ್ವಲ್ಪ ಇಷ್ಟ ಆದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ take care, bye, love you all.
Bye bye guys. Bye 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 bye.